ಇಬ್ಬರು ಅಥವಾ ಅನೇಕರು ಒಂದು ಕೃತ್ಯವನ್ನ, ಒಂದು ಅಪರಾಧವನ್ನು ಮಾಡಿದಾಗ ಅಲ್ಲಿ ಮಾನಸಿಕವಾಗಿ ಆಗಲಿ ಅಥವಾ ದೈಹಿಕವಾಗಿ ಆಗಲಿ ಆ ಕೃತ್ಯವನ್ನು ಮಾಡಿದಾಗ ಅದನ್ನ ಅವರು ಏಕೋದ್ದೇಶದಿಂದ ಮಾಡಿದ್ರು ಅಂತ ಅರ್ಥ.
ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. common intention ಅಥವಾ ಏಕೋದ್ದೇಶ ಅಂದ್ರೇನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಳಕ್ಕೆ ಇಷ್ಟಪಡ್ತೀವಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ವಕೀಲರಾದಂಥ ಎಸ್ ರಾಮರಾಜ್ ಸರ್ ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ನಮಸ್ಕಾರ ಸರ್, Suri Sante ಚಾನೆಲ್ಗೆ ತಮಗೆ ಆತ್ಮೀಯ ಸ್ವಾಗತ.
Suri Sante ವೀಕ್ಷಕರಿಗೆಲ್ಲ ನಿಮ್ಮ ಎಸ್ ರಾಮರಾವ್ ಮಾಡುವ ನಮಸ್ಕಾರಗಳು.
ಸರ್, ನಮ್ಮ ವೀಕ್ಷಕರಿಗೆ common intention ಅಥವಾ ಏಕೋದ್ದೇಶ ಅಂದ್ರೇನು ಅನ್ನೋದ್ರ ಬಗ್ಗೆ ಇವತ್ತು ಸಂಪೂರ್ಣವಾದ ಮಾಹಿತಿಯನ್ನು ನೀಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀವಿ ಸರ್.
ವೀಕ್ಷಕರೇ, ನಾನು ಈಗಾಗಲೇ ತಮಗೆ ಹಲವಾರು ವಿಷಯಗಳನ್ನು ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ, ಕ್ರಿಮಿನಲ್ ಕೋರ್ಟ್ಸಲ್ಲಿ ಬಳಸುವಂತಹ ಪದಗಳ ಅರ್ಥಗಳನ್ನು ನಾನು ತಮಗೆ ತಿಳಿಸಿದ್ದೀನಿ. ಈಗ ನಾನು ತಮಗೆ ಹೇಳಬೇಕಾಗಿರೋ ವಿಷಯ common intention. Common intention ಅಂದ್ರೆ ಏನು? ಒಂದು ಉದ್ದೇಶ, ಅಂದರೆ ಆರೋಪಿಗಳ ಉದ್ದೇಶ ಒಂದೇ ಆಗಿರುತ್ತೆ. ಇದಕ್ಕೆ ನಾವು common intention ಅಂತೀವಿ. ಕನ್ನಡದಲ್ಲಿ ಇದನ್ನು ನಾವು ಏಕೋದ್ದೇಶ ಅಂತ ಕರಿತೀವಿ. ಇದು ಯಾವಾಗ ಉದ್ಭವ ಆಗುತ್ತೆ ಅನ್ನೋದು ಒಂದು ಪ್ರಶ್ನೆ. ಯೂಶಲ್ ಆಗಿ ಒಂದು ಆರೋಪವನ್ನು ಅಥವಾ ಒಂದು ಅಪರಾಧವನ್ನು ಇಬ್ಬರು ಅಥವಾ ಇಬ್ಬರಿಗಿಂತ ಮೇಲ್ಪಟ್ಟ ವ್ಯಕ್ತಿಗಳು ಒಂದೇ ಉದ್ದೇಶದಿಂದ ಅಂತ ಅಪರಾಧವನ್ನು ಮಾಡಿದಾಗ ಅದನ್ನು ನಾವು ಏಕೋದ್ದೇಶ ಅಂತ ಕರಿತೀವಿ. ಇದು ಯಾವಾಗ ಆಗುತ್ತೆ? ಉದಾಹರಣೆಗೆ ಏನು, ಇಬ್ಬರು ಕಳ್ತನ ಮಾಡಕ್ಕೆ ಹೋಗ್ತಾರೆ, ಒಬ್ಬ ಹೊರಗಡೆನೆ ನಿಂತಿರ್ತಾನೆ. ಕಳ್ಳತನ ಮಾಡೋಕ್ಕೆ ಮನೆ ಒಳಗಡೆ ಹೋದವನು ಕಳ್ಳತನ ಮಾಡಿಕೊಂಡು ಈತನ ಕೈ ಕೊಡ್ತಾನೆ, ಮತ್ತು ಈತ ಅದನ್ನು ಮಾರುಕಟ್ಟೆಯಲ್ಲಿ ಹೋಗಿ ಮಾರಿ ಆ ಕಳ್ಳನಿಗೆ ದುಡ್ಡು ಕೊಡ್ತಾನೆ. ಈಗ ನಿಮ್ಗೆ ಏನು ಅನ್ಸುತ್ತೆ, ಈ ಎರಡನೆಯವನು ಯಾರು ಮಾರುಕಟ್ಟೆಯಲ್ಲಿ ಹೋಗಿ ಅದನ್ನು ಮಾರ್ತಾನೆ, ಆತ ಕಳ್ಳತನ ಮಾಡಿದ್ದಾನೆ ಅಂತ ಹೇಳೋದಕ್ಕೆ ಬರುತ್ತಾ ಬರಲ್ವಾ ಅನ್ನೋದು ಒಂದು ಪ್ರಶ್ನೆ. ಆದರೆ ಕಾನೂನು ಏನು ಹೇಳುತ್ತೆ, ಇವರಿಬ್ಬರ ಉದ್ದೇಶ ಕಳ್ಳತನ ಮಾಡುವುದೇ ಉದ್ದೇಶ ಆಗಿತ್ತು. ಈ ಕಳ್ಳತನದಲ್ಲಿ ಇಬ್ಬರೂ ಸಹ ಪಾಲುದಾರರು, ಇಬ್ಬರೂ ಸಹ ಭಾಗಿಯಾಗಿದ್ರು ಅನ್ನುವುದನ್ನ ಕಾನೂನು ಹೇಳುತ್ತೆ. ಅಂದ್ರೆ ಎಲ್ಲಿ ಯಾವ ಒಂದು ಅಪರಾಧದಲ್ಲಿ ಈ ಆರೋಪಿಗಳ ಉದ್ದೇಶ ಒಂದೇ ಆಗಿರುತ್ತೆ, ಅದನ್ನು ನಾವು ಏಕೋದ್ದೇಶದಿಂದ ಮಾಡಿರುವ ಅಪರಾಧಗಳು ಅಂತ ಕರಿತೀವಿ. ಈಗ ಇದರಲ್ಲಿ ಶಿಕ್ಷೆ ಪ್ರಮಾಣದಲ್ಲಿ ಏನು ಹೇಳಬೇಕು ಅಂದರೆ, ಮನೆ ಒಳಗಡೆ ಹೋಗಿ ಕಳ್ಳ ಏನು ಕಳ್ಳತನ ಮಾಡಿದವನಿಗೆ ಏನು ಶಿಕ್ಷೆ ಆಗುತ್ತೋ, ಹೊರಗಡೆ ಹೋಗಿ ಮಾರುಕಟ್ಟೆಯಲ್ಲಿ ಅಂತಹ ಕಳ್ಳತನ ಮಾಡಿದಂತಹ ಪದಾರ್ಥಗಳನ್ನು, ಅಂತಹ ವಸ್ತುಗಳನ್ನು ಮಾರುಕಟ್ಟೆಯಲ್ಲಿ ಇನ್ನೊಬ್ಬ ಕಳ್ಳ ಮಾರ್ತಾನಲ್ಲ, ಅವನಿಗೂ ಹೆಚ್ಚು ಕಡಿಮೆ ಅದೇ ಶಿಕ್ಷೆ ಆಗುತ್ತೆ. ಫಿಸಿಕಲ್ ಆಗಿ ಮಾಡಬೇಕು ಅಂತ ಏನಿಲ್ಲ.
ಹಾಂ,
ಈಗ ಒಬ್ಬ ರೌಡಿಸಮ್ ನಡೀತಾ ಇರುತ್ತೆ ಅಂತ ತಿಳ್ಕೊಳ್ಳಿ, ಇನ್ನೊಬ್ಬ ಅವನಿಗೆ ವೆಪನ್ ಕೊಡ್ತಾನೆ, ಇನ್ನೊಬ್ಬ ಅದನ್ನು ಚಾಕು ಚೂರಿ ಎಲ್ಲ ಮಾಡಿ ಅವನ ಕೈ ಕೊಟ್ಬಿಟ್ಟು ರೌಡಿಸಮ್ ಮಾಡ್ತಾನೆ. ಇವರಿಬ್ಬರೂ ಸಹ ಸೇರಿ ಆ ರೌಡಿಸಮ್ ಮಾಡ್ತಾ ಇದ್ದಾರೆ ಅನ್ನೋದೊಂದು ಬರುತ್ತೆ. ಇದನ್ನು ನಾವು common intention ಅಂತ ಇಂಗ್ಲೀಷಲ್ಲಿ ಕರಿತೀವಿ.
ಡಕಾಯತಿನೂ ಕೂಡ ಇದೇ ಇದು ಉದ್ದೇಶ.
ಹೌದೌದು ಹೌದು, ಎಲ್ಲರೂ ಹೌದು. ಡಕಾಯಿತಿ ಒಬ್ಬ ಇದು ಮಾಡ್ತಾನೆ, ಇನ್ನೊಬ್ಬ ಆಚೆ ಕಡೆ ಮಾಡ್ತಾನೆ, ಇನ್ನೊಬ್ಬ ಅದನ್ನು ಮಾಡ್ತಾ ಇರ್ತಾನೆ, ಎಲ್ಲರೂ ಸೇರಿ ಡಕಾಯಿತಿ ಮಾಡಿದ್ರೆ ಅಂತ.
ಸೊ ಇನ್
ಅಂದರೆ ಸಾರ್ ಮನೆ ಒಳಗಡೆ ಹೋಗ್ಲಿಲ್ಲ, ಇವನು ಅವನು ಅಟ್ಯಾಕ್ ಮಾಡಲಿಲ್ಲ ಅಂತಲ್ಲ, ಇವನು ಬರೀ ಕಾರ್ ಮಾತ್ರ ಓಡಿಸ್ದ ಅಂತಲ್ಲ, ಎಲ್ಲರೂ ಸೇರಿ ಮಾಡೋದ್ರಿಂದ ನಾವು ಇದನ್ನು ಏಕೋದ್ದೇಶದಿಂದ ಮಾಡಿದ್ದಾರೆ, ಅಂದರೆ common intention ಮಾಡಿದ್ದಾರೆ ಅನ್ನೋ ಒಂದು ಅರ್ಥ.
ಹ್ಞೂ ಹ್ಞೂ ಓಕೆ.
ನೆಕ್ಸ್ಟ್ ಇದರಲ್ಲಿ ಇನ್ನೂ ಒಂದಿದೆ, ಅಂದರೆ ಇಬ್ಬರು ಸಹ ಆ ಕೃತ್ಯದಲ್ಲಿ ಒಬ್ಬರಿಗೊಬ್ಬರು ದೈಹಿಕವಾಗಿ ಭಾಗವಹಿಸಬೇಕು ಅಥವಾ ಮಾನಸಿಕವಾಗಿ ಭಾಗವಹಿಸಬೇಕು ಅಂತ ಒಂದು ಪ್ರಶ್ನೆ. ಅಂದರೆ ಆ ಇಬ್ಬರು ಸಹ ಆ ಸ್ಥಳದಲ್ಲಿ, ಆ ಕೃತ್ಯ ನಡೆದ ಸ್ಥಳದಲ್ಲಿ ದೈಹಿಕವಾಗಿ ಅಂದರೆ ಫಿಸಿಕಲಿ ಪ್ರೆಸೆನ್ಸ್ ಇರಬೇಕಾ ಅಥವಾ ಇರಬಾರ್ದ ಅಂತ ಕಾನೂನು ಏನು ಹೇಳುತ್ತೆ? ಯಾರೇ ಆಗಲಿ, ಇಬ್ಬರು ಅಥವಾ ಅನೇಕರು ಒಂದು ಕೃತ್ಯವನ್ನ, ಒಂದು ಅಪರಾಧವನ್ನು ಮಾಡಿದಾಗ ಅಲ್ಲಿ ಮಾನಸಿಕವಾಗಿ ಆಗಲಿ ಅಥವಾ ದೈಹಿಕವಾಗಿ ಆಗಲಿ ಆ ಕೃತ್ಯವನ್ನು ಮಾಡಿದಾಗ ಅದನ್ನ ಅವರು ಏಕೋದ್ದೇಶದಿಂದ ಮಾಡಿದ್ರು ಅಂತ ಅರ್ಥ. ಅಂದ್ರೆ ಎಲ್ಲರೂ ಸಹ ಅಲ್ಲಿ ಇರಬೇಕಾಗಿಲ್ಲ, ಒಂದಲ್ಲ ಒಂದು ರೀತಿಯಲ್ಲಿ ಸೇರಿ ಒಂದಲ್ಲ ಒಂದು ರೀತಿಯಲ್ಲಿ ಆ ಕೃತ್ಯವನ್ನು ಮಾಡಿದಾಗ ಆ ಸ್ಥಳದಲ್ಲಿ ಇರಲಿ ಇಲ್ಲದೆ ಹೋಗಲಿ, ಅವರ ಉದ್ದೇಶ ಒಂದೇ ಆಗಿದ್ದರೆ ಅದನ್ನು ನಾವು ಏಕೋದ್ದೇಶದಿಂದ ಮಾಡಿದ್ದಾರೆ ಅಂತ ಹೇಳ್ತೀವಿ.
ತುಂಬ ಧನ್ಯವಾದಗಳು ಸರ್ ನಿಮ್ಮ ಎಲ್ಲ ಮಾಹಿತಿಗಾಗಿ. ನಮ್ಮ ವೀಕ್ಷಕರಿಗೆ ಭಾಳ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ ಈ ವಿಡಿಯೋದಿಂದ. ಮತ್ತೊಮ್ಮೆ ನಮ್ಮ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ವೀಕ್ಷಕರೇ, ನಾನು ತಮಗೆ ಮತ್ತೊಮ್ಮೆ ಹೇಳ್ತೀನಿ, ಆಗಾಗ್ಗೆ ಆಗಾಗ್ಗೆ ತಾವು Suri Sante ಚಾನೆಲ್ನ ನೋಡ್ತಾ ಇರಿ.
ನೋಡಿದ್ರಲ್ಲ ಆತ್ಮೀಯರೇ, common intention ಅಥವಾ ಏಕೋದ್ದೇಶ ಅಂದರೆ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಇದು ನಿಮಗೆಲ್ರಿಗೂ ಭಾಳ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಕಾನೂನಿಗೆ ಸಂಬಂಧಪಟ್ಟಂಥ ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ ನಮ್ಮ Suri Sante ಚಾನಲ್ನ. ನೀವು ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.